ಎಲ್ಲರಿಗೂ ನಮಸ್ಕಾರ. ಭಾರತದ ಬಗ್ಗೆ ಕುತೂಹಲಕಾರಿ ಒಳ್ಳೆಯ ವಿಷಯಗಳಿವೆ, ಯಾವ್ಯಾವುದು ಅಂತ ತಿಳ್ಕೊಳ್ಳೋಣ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ವಜ್ರಗಳನ್ನು ಗಣಿಗಾರಿಕೆ ಮಾಡಿದ ಮೊದಲ ದೇಶ ಭಾರತ. ಕ್ರಿಸ್ತಪೂರ್ವ ನಾಲ್ಕನೇ ಶತಮಾನದಿಂದ ಸುಮಾರು ಸಾವಿರ ವರ್ಷಗಳವರೆಗೆ ಪ್ರಪಂಚದಲ್ಲಿ ವಜ್ರಗಳ ಮೂಲ ಭಾರತವಾಗಿತ್ತು. ಆಂಧ್ರ ಪ್ರದೇಶದ ಕೃಷ್ಣಾ ನದಿ ಮುಖಜ ಭೂಮಿಯಲ್ಲಿ ಶುದ್ಧ ವಜ್ರಗಳು ಪತ್ತೆಯಾಗಿವೆ. ಪ್ರಪಂಚದ ಅತ್ಯಂತ ಹಳೆಯ ನಾಗರಿಕತೆಗಳಲ್ಲಿ ಒಂದಾದ ಭಾರತೀಯರು ಪ್ರಪಂಚಕ್ಕೆ ಬಹಳಷ್ಟು ಪ್ರಮುಖ ಆವಿಷ್ಕಾರಗಳನ್ನು ನೀಡಿದರು. ಚೆಸ್ ಅವುಗಳಲ್ಲಿ ಒಂದು. ಜನರ ಬುದ್ಧಿವಂತಿಕೆಯನ್ನು ಉತ್ತೇಜಿಸಲು ಆಟವನ್ನು ವಿನ್ಯಾಸಗೊಳಿಸಲು ರಾಜ ಬಲ್ಹೈತ್ ಭಾರತೀಯ ಬ್ರಾಹ್ಮಣರಿಗೆ ಆದೇಶಿಸಿದರು. ವೈರ್ಲೆಸ್ ಸಂವಹನವು ಒಂದಾಗಿದೆ. ವೈರ್ಲೆಸ್ ರೇಡಿಯೋ ಸಂವಹನ ಇದು ವ್ಯಕ್ತಿಗಳು ತ್ವರಿತವಾಗಿ ಸಂವಹನ ಮಾಡಲು ಮತ್ತು ವಿದ್ಯುತ್ ತಂತಿಗಳು ಅಥವಾ ಕೇಬಲ್ಗಳಿಲ್ಲದೆ ದೂರದವರೆಗೆ ಡೇಟಾವನ್ನು ರವಾನಿಸಲು ಅನುವು ಮಾಡಿಕೊಡುತ್ತದೆ. ಇಂಗ್ಲಿಷ್ ಮಾತನಾಡುವ ವಿಶ್ವದ ಎರಡನೇ ಅತಿದೊಡ್ಡ ದೇಶ ಭಾರತ. ಭಾರತದಲ್ಲಿ ಸುಮಾರು ನಾನೂರು ಭಾಷೆಗಳು ಮತ್ತು ಉಪಭಾಷೆಗಳನ್ನು ಹೊರತುಪಡಿಸಿ ದೇಶದಲ್ಲಿ ಮಾತನಾಡುವ ಮುಖ್ಯ ಭಾಷೆ ಇಂಗ್ಲಿಷ್ ಆಗಿದೆ. ಅನೇಕ ಭಾರತೀಯರು ಕೋಳಿ ಮತ್ತು ಮೀನುಗಳನ್ನು ತಿನ್ನುತ್ತಾರೆ. ಇಲ್ಲಿರುವ ಏಕೈಕ ಸತ್ಯವೆಂದರೆ ಯಾವುದೇ ರೆಸ್ಟೋರೆಂಟ್ಗಳಲ್ಲಿ ತಿನ್ನಲು ದನದ ಮಾಂಸವನ್ನು ಕಾಣುವುದಿಲ್ಲ. ಹೆಚ್ಚೆಂದರೆ ಕೆಲವು ಸ್ಥಳಗಳಲ್ಲಿ ಎಮ್ಮೆ ಮಾಂಸವನ್ನು ನೋಡಬಹುದು. ಭಾರತದ ಅಧಿಕೃತ ಧರ್ಮವೆಂದರೆ ಹಿಂದೂ ಧರ್ಮ. ಅವರ ಅನುಯಾಯಿಗಳು ಧ್ಯಾನ ಮತ್ತು ಪಠಣ ಮಂತ್ರಗಳಿಂದ ಪ್ರವೀಣರಾಗಿದ್ದಾರೆ. ನಿರ್ದಿಷ್ಟ ದೇವತೆಗಳ ಗೌರವಾರ್ಥವಾಗಿ ಪಠಿಸುವ ಪದಗಳು. ಹಿಂದೂ ಧರ್ಮವು ಪ್ರಪಂಚದ ಅತ್ಯಂತ ಹಳೆಯ ಧರ್ಮ. ಕ್ರಿಸ್ತಪೂರ್ವ ಐದು ಸಾವಿರದ ಐನೂರರ ಹಿಂದಿನ ದಾಖಲೆಯೊಂದಿಗೆ ಹಿಂದೂ ಧರ್ಮವನ್ನು ವಿಶ್ವದ ಅತ್ಯಂತ ಹಳೆಯ ಮತ್ತು ಮೂರನೇ ಅತಿದೊಡ್ಡ ಧರ್ಮ ಎಂದು ಘೋಷಿಸಲಾಗಿದೆ. ಇದು ಒಂದು ಶತಕೋಟಿ ಜನರಿಗೆ ಸೇವೆಯನ್ನು ಸಲ್ಲಿಸುತ್ತಿದೆ. ಭಾರತದಲ್ಲಿ ಹಿಂದೂ ಧರ್ಮದಲ್ಲಿ ಹಸುವನ್ನು ಪವಿತ್ರವೆಂದು ಪರಿಗಣಿಸಲಾಗಿದೆ. ಪ್ರತಿ ಹಸು ಮುನ್ನೂರ ಮೂವತ್ತು ಮಿಲಿಯನ್ ದೇವರು ಮತ್ತು ದೇವತೆಗಳನ್ನು ಹೊಂದಿದೆ ಎಂದು ನಂಬುತ್ತಾರೆ. ಪ್ರಾಚೀನ ಹಿಂದೂಗಳಲ್ಲಿ ಹಸು ಕಾಮಧೇನು ಎಂದು ಕಾಣಿಸಿಕೊಳ್ಳುತ್ತದೆ. ಇದು ಎಲ್ಲ ಆಸೆಗಳನ್ನು ಪೂರೈಸುತ್ತದೆ. ಇದರ ಕೊಂಬುಗಳು ಪ್ರಾಚೀನ ಹಿಂದೂ ಧರ್ಮಗ್ರಂಥಗಳು ಅಥವಾ ವೇದಗಳು ಮತ್ತು ಅದರ ಸಂಪೂರ್ಣ ಜೀವನದ ನಾಲ್ಕು ಉದ್ದೇಶಗಳು ಭೌತಿಕ ಸಂಪತ್ತು, ಮೋಕ್ಷ ಮತ್ತು ಬಯಕೆಯನ್ನು ಪ್ರತಿನಿಧಿಸುತ್ತದೆ. ತಾಜ್ ಮಹಲ್ ಒಂದು ಸಮಾಧಿ. ಸಾವಿರದ ಆರುನೂರ ಮೂವತ್ತೆರಡರಲ್ಲಿ ಚಕ್ರವರ್ತಿ ಶಹಜಹಾನ್ ತನ್ನ ದಿವಂಗತ ಪತ್ನಿ ಮುಮ್ತಾಜ್ ಮಹಲ್ ಗೌರವಾರ್ಥ ತಾಜ್ ಮಹಲ್ ಅನ್ನು ನಿರ್ಮಿಸಲು ನಿಯೋಜಿಸಿದರು. ಈ ಸ್ಥಳವನ್ನು ಅಲಂಕರಿಸಲು ಸುಮಾರು ಇಪ್ಪತ್ತೆಂಟು ವಿವಿಧ ವಿಧದ ಪ್ರೆಸಿಯೋಡ್ ಕಲ್ಲುಗಳನ್ನು ಬಳಸಲಾಗಿತ್ತು. ಅವುಗಳು ಟಿಬೆಟ್, ಚೀನಾ, ಶ್ರೀಲಂಕಾ ಮತ್ತು ಭಾರತದ ಕೆಲವು ಭಾಗಗಳಿಂದ ಮೂಲಗಳಾಗಿವೆ. ಅತ್ಯಂತ ಮಹತ್ವದ ಮೊಘಲ್ ಸಾಮ್ರಾಜ್ಯದ ರಚನಾತ್ಮಕ ಅದ್ಭುತಗಳಲ್ಲಿ ಒಂದಾಗಿದೆ. ಇದು ಇನ್ನೂ ಭಾರತದ ಉತ್ತರ ಪ್ರದೇಶದಲ್ಲಿ ತನ್ನ ಎಲ್ಲಾ ಸೌಂದರ್ಯ ಮತ್ತು ಸೂಕ್ಷ್ಮತೆಯಲ್ಲಿ ನಿಂತಿದೆ. ಕಾಶಿ ಅಥವಾ ಬನಾರಸ್ ಎಂದು ಕರೆಯಲ್ಪಡುವ ವಾರಣಾಸಿಯು ಪ್ರಪಂಚದ ಅತ್ಯಂತ ಹಳೆಯ ನಗರಗಳಲ್ಲಿ ಒಂದಾಗಿದೆ. ಇದು ಸಾವಿರಾರು ವರ್ಷಗಳ ಇತಿಹಾಸದಿಂದ ತುಂಬಿದೆ ಮತ್ತು ಇನ್ನೂ ಅಭಿವೃದ್ಧಿ ಹೊಂದುತ್ತಿದೆ.
ಗಂಗಾ ನದಿಯ ದಡದಲ್ಲಿ ನೆಲೆಗೊಂಡಿರುವ ವಾರಣಾಸಿಯು ಉತ್ತರ ಪ್ರದೇಶದ ಒಂದು ಪವಿತ್ರ ನಗರವಾಗಿದ್ದು, ಇದು ಹಿಂದೂ ತೀರ್ಥಯಾತ್ರೆ, ಕಾವ್ಯ, ಸಂಸ್ಕೃತಿಯ ಪ್ರಮುಖ ಕೇಂದ್ರವಾಗಿದೆ. ಮಾರ್ಕ್ ಟ್ವೈನ್ ಅವರ ಮಾತುಗಳಲ್ಲಿ, ಇದು ಇತಿಹಾಸಕ್ಕಿಂತ ಹಳೆಯದು, ಸಂಪ್ರದಾಯಕ್ಕಿಂತ ಹಳೆಯದು, ದಂತಕಥೆಗಿಂತಲೂ ಹಳೆಯದು ಮತ್ತು ಅವೆಲ್ಲವನ್ನೂ ಒಟ್ಟುಗೂಡಿಸುವುದಕ್ಕಿಂತ ಎರಡು ಪಟ್ಟು ಹಳೆಯದು. ವಾರಣಾಸಿಯು ತನ್ನ ಸಾಂಸ್ಕೃತಿಕ ಪ್ರಾಮುಖ್ಯತೆ ಮತ್ತು ಗಂಗಾ ನದಿಗೆ ಪ್ರವಾಸಿಗರಲ್ಲಿ ಅಪಾರ ಪ್ರಾಮುಖ್ಯತೆಯನ್ನು ಹೊಂದಿರುವ ಸುಂದರವಾದ ಸ್ಥಳವಾಗಿದೆ. ವಾರಣಾಸಿಯಲ್ಲಿ ನೂರಕ್ಕೂ ಹೆಚ್ಚು ಘಾಟ್ಗಳಿವೆ. ಮೆಟ್ಟಿಲುಗಳು ನದಿಯ ಮುಂಭಾಗಕ್ಕೆ ಹೋಗುತ್ತವೆ. ಸಾಧುಗಳು ಮತ್ತು ಪುರೋಹಿತರು ಬೆಳಿಗ್ಗೆ ಮತ್ತು ಸಂಜೆ ಸಮಯದಲ್ಲಿ ಪೂಜೆ ಅಥವಾ ಧ್ಯಾನ ಮಾಡುವುದನ್ನು ನೋಡುವುದು ಸಾಮಾನ್ಯ ದೃಶ್ಯವಾಗಿದೆ. ಮಣಿಕರ್ಣಿಕಾ ಘಾಟ್ ಅದರ ವಿಸ್ತಾರವಾದ ದಹನ ಆಚರಣೆಗಳಿಂದಾಗಿ ಹೆಚ್ಚು ಗಮನ ಸೆಳೆಯುತ್ತದೆ. ಭಾರತದಲ್ಲಿ ಸಸ್ಯಾಹಾರದ ಹಿಂದೂ ಧರ್ಮವು ಮುಖ್ಯ ಪ್ರೇರಣೆಯಾಗಿದೆ. ವಯಸ್ಕ ಜನಸಂಖ್ಯೆಯ ಎಂಬತ್ತೊಂದು ಪರ್ಸೆಂಟ್ಗಿಂತ ಹೆಚ್ಚು ಜನರು ಕೆಲವು ದಿನಗಳಲ್ಲಿ ಮಾಂಸವನ್ನು ತಿನ್ನುವುದನ್ನು ತಡೆಯುತ್ತಾರೆ. ಭಾರತದಲ್ಲಿನ ಬಹುಪಾಲು ಜೈನ ಮತ್ತು ಬೌದ್ಧ ಜನಸಂಖ್ಯೆಯು ಮಾಂಸವನ್ನು ತಿನ್ನುವುದನ್ನು ತಪ್ಪಿಸುತ್ತದೆ, ಸಸ್ಯ ಆಧಾರಿತ ಆಹಾರವನ್ನು ಅನುಸರಿಸುತ್ತದೆ. ಭಾರತವು ಹಲವಾರು ಬೋರ್ಡ್ ಆಟಗಳಿಗೆ ನೆಲೆಯಾಗಿದೆ, ವಿಶೇಷವಾಗಿ ಕ್ಲಾಸಿಕ್ ಹಾವು ಏಣಿಗಳ ಆಟ. ದಂತಕಥೆಯ ಪ್ರಕಾರ ಇದರ ಪ್ರಾರಂಭವು ಕ್ರಿಸ್ತಪೂರ್ವ ಎರಡನೇ ಶತಮಾನದ ಆರಂಭದಲ್ಲಿ. ಇದನ್ನು ಮೋಕ್ಷಪಥ್ ಅಥವಾ ಮೋಕ್ಷ ಪಠಮು ಎಂದು ಕರೆಯಲಾಗುತ್ತಿತ್ತು. ಮತ್ತೊಂದು ದಂತಕಥೆಯ ಪ್ರಕಾರ ಈ ಬೋರ್ಡ್ ಡೈಸ್ ಆಟವನ್ನು ಸ್ವಾಮಿ ಜ್ಞಾನದೇವ್ ಅವರು ಹದಿಮೂರನೇ ಶತಮಾನದ ಬಿಸಿಯಲ್ಲಿ ಕಂಡುಹಿಡಿದರು. ಆಟವು ಮಕ್ಕಳಿಗೆ ನೈತಿಕತೆಯ ಪಾಠವಾಗಿತ್ತು ಮತ್ತು ಇದು ಕರ್ಮ ಮತ್ತು ಕಾಮ ಪರಿಣಾಮಗಳ ಕಡೆಗೆ ಸೂಚಿಸಿತು. ಫೋರ್ಬ್ಸ್ನ ಮೂವತ್ತೈದನೇ ವಾರ್ಷಿಕ ಶತಕೋಟ್ಯಾಧಿಪತಿಗಳ ಪಟ್ಟಿಯ ಪ್ರಕಾರ ಯುಎಸ್ ಮತ್ತು ಚೀನಾ ನಂತರ ಭಾರತವು ವಿಶ್ವದ ಮೂರನೇ ಅತಿದೊಡ್ಡ ಬಿಲಿಯನೇರ್ಗಳ ಜನಸಂಖ್ಯೆಯನ್ನು ಹೊಂದಿದೆ. ರಿಲಯನ್ಸ್ ಇಂಡಸ್ಟ್ರೀಸ್ ಲಿಮಿಟೆಡ್ ಅಧ್ಯಕ್ಷ ಮುಖೇಶ್ ಅಂಬಾನಿ ಏಷ್ಯಾದ ಶ್ರೀಮಂತರ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದ್ದಾರೆ. ಅದಾನಿ ಗ್ರೂಪ್ ಅಧ್ಯಕ್ಷ ಗೌತಮ್ ಅದಾನಿ ಮತ್ತು ನಂತರ ಎಚ್ಸಿಎಲ್ ಟೆಕ್ನಾಲಜೀಸ್ ಸಂಸ್ಥಾಪಕ ಶಿವ ನಾಡರ್. ಇದು ಅಂದುಕೊಂಡಂತೆ ಪ್ರಭಾವಶಾಲಿಯಾಗಿ ಭಾರತವು ನೂರ ನಲವತ್ತು ಬಿಲಿಯನೇರ್ಗಳನ್ನು ಹೊಂದಿದೆ ಮತ್ತು ಎಣಿಕೆಯಲ್ಲಿದೆ. ಭಾರತದ ಬಗ್ಗೆ ಅತ್ಯಂತ ಅದ್ಭುತವಾದ ಸಂಗತಿಯೆಂದರೆ ವಿಶ್ವ ಮಸಾಲೆ ಮಾರುಕಟ್ಟೆಗೆ ಅದರ ಕೊಡುಗೆಯಾಗಿದೆ. ಪ್ರಪಂಚದ ಎಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು ವಿವಿಧ ಮಸಾಲೆಗಳನ್ನು ಭಾರತದಲ್ಲಿ ಬೆಳೆಯಲಾಗುತ್ತದೆ. ಅತ್ಯಂತ ಜನಪ್ರಿಯ ಮಸಾಲೆಗಳಾದ ಏಲಕ್ಕಿ, ದಾಲ್ಚಿನ್ನಿ, ಕೇಸರಿ, ಅರಿಶಿನ, ಜಾಯಿಕಾಯಿ, ವೆನಿಲ್ಲಾ ಮತ್ತು ಲವಂಗ. ಇದಲ್ಲದೆ ಭಾರತವು ವಿಶ್ವದಲ್ಲೇ ಅತಿ ಹೆಚ್ಚು ಮಸಾಲೆಗಳನ್ನು ಬಳಸುವ ದೇಶವಾಗಿದೆ. ಮ್ಯಾಗ್ನೆಟಿಕ್ ಹಿಲ್ ಬಗ್ಗೆ ಹೆಚ್ಚಿನ ಜನರಿಗೆ ತಿಳಿದಿಲ್ಲ, ಆದರೆ ಇದು ಬಹುಶಃ ಭಾರತದ ಬಗ್ಗೆ ವಿಶಿಷ್ಟವಾದ ಸಂಗತಿಗಳಲ್ಲಿ ಒಂದಾಗಿದೆ. ಮ್ಯಾಗ್ನೆಟಿಕ್ ಹಿಲ್ ಗುರುತ್ವಾಕರ್ಷಣೆಯನ್ನು ಸಂಪೂರ್ಣವಾಗಿ ವಿರೋಧಿಸುತ್ತದೆ. ಗ್ರಾವಿಟಿ ಹಿಲ್ ಎಂದು ಕರೆಯಲ್ಪಡುವ ಇದು ಲೇಹ್ನಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ಅಸ್ಥಿಪಂಜರ ಸರೋವರ ಎಂದು ಕರೆಯಲ್ಪಡುವ ರೂಪ್ಕುಂಡ್ ಭಾರತೀಯ ಹಿಮಾಲಯದಲ್ಲಿರುವ ಒಂದು ರೀತಿಯ ಎತ್ತರದ ಹಿಮದ ಸರೋವರವಾಗಿದೆ. ಸಮುದ್ರ ಮಟ್ಟದಿಂದ ಹದಿನಾರು ಸಾವಿರದ ನಾನೂರ ತೊಂಬತ್ತೊಂಬತ್ತು ಎತ್ತರದಲ್ಲಿ ಕುಳಿತಿರುವ ರೂಪಕುಂಡ್ ಉತ್ತರಾಖಂಡ ರಾಜ್ಯದ ಒಂದು ನಿಗೂಢ ಸರೋವರವಾಗಿದೆ. ಇದು ಮೂಲಭೂತವಾಗಿ ಅಜ್ಞಾತ ಮೂಲದ ನೂರಾರು ವ್ಯಕ್ತಿಗಳ ಅಸ್ಥಿಪಂಜರಗಳಿವೆ. ಭಾರತವು ತನ್ನ ಕಳೆದ ಒಂದು ಲಕ್ಷ ವರ್ಷಗಳ ಇತಿಹಾಸದಲ್ಲಿ ಯಾವುದೇ ದೇಶವನ್ನು ಆಕ್ರಮಿಸಿಲ್ಲ. ಬೀಜಗಣಿತ, ತ್ರಿಕೋನಮಿತಿ ಮತ್ತು ಕಲ್ಪನಾಶಾಸ್ತ್ರವು ಭಾರತದಲ್ಲಿ ಹುಟ್ಟಿಕೊಂಡ ಅಧ್ಯಯನಗಳಾಗಿವೆ. ಚೆಸ್ ಅನ್ನು ಭಾರತದಲ್ಲಿ ಕಂಡುಹಿಡಿಯಲಾಯಿತು. ವಿಶ್ವದ ಮೊದಲ ಗ್ರಾನೈಟ್ ದೇವಾಲಯವೆಂದರೆ ತಮಿಳುನಾಡಿನ ತಂಜಾವೂರಿನಲ್ಲಿರುವ ಬೃಹದೇಶ್ವರ ದೇವಾಲಯ. ದೇವಾಲಯದ ಶಿಖರವನ್ನು ಎಂಬತ್ತು ಟನ್ ತೂಕದ ಗ್ರಾನೈಟ್ ತುಂಡಿನಿಂದ ಮಾಡಲಾಗಿದೆ. ಈ ಭವ್ಯವಾದ ದೇವಾಲಯವನ್ನು ರಾಜರಾಜ ಚೋಳನ ಆಳ್ವಿಕೆಯಲ್ಲಿ ಕೇವಲ ಐದು ವರ್ಷಗಳಲ್ಲಿ ನಿರ್ಮಿಸಲಾಯಿತು. ಹಿಮಾಚಲ ಪ್ರದೇಶದ ಚೈಲ್ನಲ್ಲಿ ವಿಶ್ವದ ಅತಿ ಎತ್ತರದ ಕ್ರಿಕೆಟ್ ಮೈದಾನವಿದೆ. ಬೆಟ್ಟದ ತುದಿಯನ್ನು ನೆಲಸಮಗೊಳಿಸಿ ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ನಿರ್ಮಿಸಲಾದ ಈ ಕ್ರಿಕೆಟ್ ಪಿಚ್ ಸಮುದ್ರ ಮಟ್ಟದಿಂದ ಎರಡು ಸಾವಿರದ ನಾನ್ನೂರ ನಲವತ್ನಾಲ್ಕು ಮೀಟರ್ ಎತ್ತರದಲ್ಲಿದೆ. ವಿಶ್ವದಲ್ಲೇ ಅತಿ ಹೆಚ್ಚು ಅಂಚೆ ಕಚೇರಿಗಳನ್ನು ಹೊಂದಿರುವ ದೇಶ ಭಾರತ. ಭಾರತದಲ್ಲಿ ಅತಿ ದೊಡ್ಡ ಉದ್ಯೋಗದಾತ ಭಾರತೀಯ ರೈಲ್ವೇಸ್ ಆಗಿದೆ. ಇದು ಮಿಲಿಯನ್ಗಿಂತಲೂ ಹೆಚ್ಚು ಜನರನ್ನು ನೇಮಿಸಿಕೊಂಡಿದೆ. ವಿಶ್ವದ ಮೊದಲ ವಿಶ್ವವಿದ್ಯಾನಿಲಯವನ್ನು ತಕ್ಷಶಿಲಾದಲ್ಲಿ ಏಳ್ನೂರು ಬಿಸಿಯಲ್ಲಿ ಸ್ಥಾಪಿಸಲಾಯಿತು. ಆಯುರ್ವೇದವು ಮನುಕುಲಕ್ಕೆ ತಿಳಿದಿರುವ ಮೊದಲನೇ ವೈದ್ಯಕೀಯ ಶಾಲೆಯಾಗಿದೆ. ವೈದ್ಯಶಾಸ್ತ್ರದ ಪಿತಾಮಹ ಚರಕ ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆ ಆಯುರ್ವೇದವನ್ನು ಏಕೀಕರಿಸಿದರು. ಹದಿನೇಳನೇ ಶತಮಾನದ ಆರಂಭದಲ್ಲಿ ಬ್ರಿಟಿಷರ ಆಳ್ವಿಕೆಯ ಸಮಯದವರೆಗೆ ಭಾರತವು ಶ್ರೀಮಂತ ರಾಷ್ಟ್ರಗಳಲ್ಲಿ ಒಂದಾಗಿತ್ತು. ಭಾರತದ ಸಂಪತ್ತಿನಿಂದ ಆಕರ್ಷಿತರಾದ ಕ್ರಿಸ್ಟೋಫರ್ ಕೊಲಂಬಸ್ ಅವರು ತಪ್ಪಾಗಿ ಅಮೆರಿಕವನ್ನು ಕಂಡುಹಿಡಿದಾಗ ಭಾರತಕ್ಕೆ ಸಮುದ್ರ ಮಾರ್ಗವನ್ನು ಕಂಡುಕೊಂಡು ಬಂದಿದ್ದರು.
ಆರ್ಟ್ ಆಫ್ ನ್ಯಾವಿಗೇಷನ್ ಮತ್ತು ನ್ಯಾವಿಗೇಟಿಂಗ್ ಆರು ಸಾವಿರದ ವರ್ಷಗಳ ಹಿಂದೆ ಸಿಂಧ್ ನದಿಯಲ್ಲಿ ಹುಟ್ಟಿದೆ.
ಭಾಸ್ಕರಾಚಾರ್ಯರು ಖಗೋಳಶಾಸ್ತ್ರಜ್ಞ ಸ್ಮಾರ್ಟ್ಗಿಂತ ನೂರಾರು ವರ್ಷಗಳ ಹಿಂದೆ ಸೂರ್ಯನನ್ನು ಸುತ್ತಲು ಭೂಮಿ ತೆಗೆದುಕೊಂಡ ಸಮಯವನ್ನು ಸರಿಯಾಗಿ ಲೆಕ್ಕ ಹಾಕಿದರು. ಮೌಲ್ಯವನ್ನು ಮೊದಲು ಭಾರತೀಯ ಗಣಿತಜ್ಞ ಬುಧಾಯನ ಲೆಕ್ಕ ಹಾಕಿದರು ಮತ್ತು ಅವರು ಪೈಥಾಗರಿಯನ್ ಪ್ರಮೇಯ ಎಂದು ಕರೆಯಲ್ಪಡುವ ಪರಿಕಲ್ಪನೆಯನ್ನು ವಿವರಿಸಿದರು. ಬೈಲಿ ಸೇತುವೆ ವಿಶ್ವದ ಅತಿ ಎತ್ತರದ ಸೇತುವೆಯಾಗಿದೆ. ಇದು ಹಿಮಾಲಯ ಪರ್ವತಗಳಲ್ಲಿರುವ ದ್ರಾಸ್ ಮತ್ತು ಸುರು ನದಿಗಳ ನಡುವಿನ ಲಡಾಖ್ ಕಣಿವೆಯಲ್ಲಿದೆ. ಭಾರತವು ತೊಂಬತ್ತು ದೇಶಗಳಿಗೆ ಸಾಫ್ಟ್ವೇರ್ ರಫ್ತು ಮಾಡುತ್ತದೆ. ಸುಶ್ರುತನನ್ನು ಶಸ್ತ್ರಚಿಕಿತ್ಸೆಯ ಪಿತಾಮಹ ಎಂದು ಪರಿಗಣಿಸಲಾಗುತ್ತದೆ. ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದೆ ಸುಶ್ರುತ ಮತ್ತು ಅವರ ತಂಡವು ಕಣ್ಣಿನ ಪೊರೆ, ಕೃತಕ ಕಾಲುಗಳು, ಸಿಸೇರಿಯನ್ ಮುರಿತಗಳು, ಮೂತ್ರದ ಕಲ್ಲುಗಳು, ಪ್ಲಾಸ್ಟಿಕ್ ಸರ್ಜರಿ ಮತ್ತು ಮೆದುಳಿನ ಶಸ್ತ್ರಚಿಕಿತ್ಸೆಗಳಂತಹ ಸಂಕೀರ್ಣ ಶಸ್ತ್ರಚಿಕಿತ್ಸೆಗಳನ್ನು ನಡೆಸಿತು. ಹತ್ತನೇ ಶತಮಾನದಲ್ಲಿ ನಿರ್ಮಿಸಲಾದ ತಿರುಪತಿ ನಗರದ ವಿಷ್ಣು ದೇವಾಲಯವು ವಿಶ್ವದ ಅತ್ಯಂತ ಅತಿದೊಡ್ಡ ಧಾರ್ಮಿಕ ಯಾತ್ರಾ ಸ್ಥಳವಾಗಿದೆ. ಯೋಗವು ಭಾರತದಲ್ಲಿ ತನ್ನ ಮೂಲವನ್ನು ಹೊಂದಿದೆ ಮತ್ತು ಐದು ಸಾವಿರ ವರ್ಷಗಳಿಂದ ಅಸ್ತಿತ್ವದಲ್ಲಿದೆ. ಸಮರ ಕಲೆಗಳನ್ನು ಮೊದಲು ಭಾರತದಲ್ಲಿ ರಚಿಸಲಾಯಿತು ಮತ್ತು ನಂತರ ಬೌದ್ಧ ಮಿಷನರಿಗಳಿಂದ ಏಷ್ಯಾಕ್ಕೆ ಹರಡಿತು. ಭಾರತದ ಬಗ್ಗೆ ಇರುವ ವಿಶಿಷ್ಟವಾದ ಮಾಹಿತಿಯೊಂದಿಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.